ದೊಡ್ಡ ಬೈಲಿರುತ್ತೆ ಗದ್ದೆ ಬೈಲು, ಆ ಮಧ್ಯದಲ್ಲಿ ನಮ್ಮ ತೋಟ ಇದೆ. ಅಲ್ಲಿ ಮಂಗ ಬರೋಕ್ಕೆ ಚಾನ್ಸ್ ಇಲ್ಲ. ಆ ಸುತ್ತೂ ಇದ್ದಾರೆ ಏನು ಮಾಡ್ತಾರೆ, ಬೇರೆ ಬೇರೆ ತೋಟಕ್ಕೆ ಎಲ್ಲ ಓಡಿಸಿ ಗುಂಡಾಕಿ ಏನೋ ಮಾಡಿ ಓಡಿಸ್ತಾರೆ ಅವರು. ಎಲ್ಲ ನಮ್ಮ ತೋಟಕ್ಕೆ ಬಂದು ಸೇರ್ಕೊಂಡ್ಬಿಡ್ತಾರೆ. ನಾನು ಏನು ಹೇಳಿದ್ದೀನಿ, ಮಂಗನ ಮಾತ್ರ ಹೊಡೆಯೋಂಗಿಲ್ಲ, ಎಷ್ಟಾಗುತ್ತೋ ಓಡಿಸಿದ್ವಿ. ಆದರೆ ಅಡಿಕೆ ಕೊಯ್ಯುವಾಗ ಏನಾಗುತ್ತೆ, ಒಂದು 10 ಎಕರೆಯಲ್ಲಿ ಒಂದು 20 ಎಕರೆ 20 ಕ್ವಿಂಟಲ್ ಬಂದಾಗುತ್ತೆ. ಅಷ್ಟು ಪೂರ್ತಿ ಜಿಪ್ಸಿ ಬಿಡಿ. ನಮ್ಮ ವಿಚಾರಕ್ಕೂ ಬೇರೆ. ಈ ಭಾಗದಲ್ಲಿ ಗುಂಟೆ ಲೆಕ್ಕಕ್ಕಿದ್ದು ರೈತರಿದ್ದಾರೆ, ಗುಂಟೆಯಿಂದ ಎಕರೆಗಟ್ಟಲೆ ಇದ್ದಾರೆ. ಈಗ ಅವ್ರಿಗೆಲ್ಲ ಈ ಥರ ಆಗುತ್ತೆ, ಈ ಥರ ಆಗಿದ್ದವರು ಭಾಳ ಸರ್ತಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅನೇಕ ಸರ್ತಿ ನಿಮ್ಮನ್ನು ಪ್ರೊಟೆಸ್ಟ್ ಮಾಡಿ ನಿಮಗೂ ಮನವಿ ಕೊಟ್ಟಿದ್ದಾರೆ. ಈಗ ಅದ್ರ ಬಗ್ಗೆ ಅಂದ್ರೇನು ನಾನು ಹೇಳೋದು, ಮಂಗ ಈ ಥರ ಕಾಯಿಲೆಯಿಂದ ಬರುತ್ತೋ ಮತ್ತೊಂದು ಆಗುತ್ತೋ ಒಟ್ಟು ಊರ ಹತ್ರ ತೋಟದ ಹತ್ರ ಬರದಿರೋ ರೀತಿಯಲ್ಲಿ ಪ್ರೊಡಕ್ಷನ್ ಮಾಡೋದಕ್ಕೆ ನಿಮ್ಮ ಹತ್ರ ಏನು ಸಲಹೆ ಇದೆ ಅಂತ?
Monkey park.
Monkey park, monkey park ಎಷ್ಟಂತ ಮಾಡ್ತೀರಿ? ಇಲ್ಲಿ ತಗೊಂಡು ನೀವು ಎಲ್ಲೇ ಬಿಟ್ರು ಆಗಲ್ಲ.
ಹೌದು ಸರ್.
ಇನ್ನು ಕೆಲವರು ನಾನೇ ನೋಡಿಲ್ಲ, ಕೆಲವರು ಏನು ಹೇಳ್ತಾರೋ ವೈಜಮೀರ ಮಂಗಂತಂದು ಇಲ್ಲಿ ಕಾಡಿಗೆ ಬಿಟ್ಬಿಡ್ತಾರೋ ಅಂತ ಹೇಳ್ತಾರೆ. ಹೇಳ್ತಾರೆ, ನಾನು ನೋಡಿಲ್ಲ, ಏನು ಗೊತ್ತಿಲ್ಲ, ಅಷ್ಟೇ ನೋಡಿದ್ರಲ್ಲ ಏನು.
ಸರ್, ಅದು ಸುಮ್ಮನೆ ಹೇಳ್ತಾರೆ, ಯಾರು ನೋಡಿದವರಿಲ್ಲ ಸರ್, ಸುಮ್ಮನೆ ಹೇಳ್ತಾರೆ.
ಒಟ್ಟಲ್ಲಿ ಏನಾಗಿದೆ ಈಗ, ಮೊದಲೇನಿತ್ತು ಹಿಂದಿನ ಕಾಲ ಇತ್ತು, ಜಾಸ್ತಿ ಈಗ ಬಂದೂಕು ಇರ್ತಾಯಿತ್ತು, ಬೇಟೆ ಹೋಗ್ತಾಯಿದ್ರು, ಮಂಗನ ಹೊಡಿತಿದ್ರು, ಏನೋ ಪ್ರಾಣಿ ಮಾಡಿದ್ರೆ ಇಲ್ಲ.
ಹೌದು ಸರ್. ಹೌದು.
ಸರ್ಕಾರದಿಂದ ದುಡ್ಡೆಲ್ಲ ಬಂದಿದೆ, ಹಣ ಬಂದಿದೆ, ಬಂದದ್ದು ಅದೇನು ಪ್ರೊಸೀಜರ್ ಇರುತ್ತಲ್ಲ, ಅವರು ಏಜೆನ್ಸಿ ಫಿಕ್ಸ್ ಮಾಡಿದ್ದಾರೆ. ಈಗ ಆ ಏಜೆನ್ಸಿ ಥ್ರೂ ಅದು ಬರಬೇಕಾಗತ್ತೆ. ಇವತ್ತು ಬೆಳಗ್ಗೆ ಮಾತಾಡಿದ್ವಿ, ಇನ್ನೊಂದು ವಾರದಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ಲ್ಯಾಬಿಗೆಲ್ಲ ಬರ್ಬೋದು. ಅಲ್ಲಿ ಲ್ಯಾಬ್ ಎಲ್ಲ ರೆಡಿ ಇದೆ ಈಗ ಸಿರ್ಸಿ. ಅದು ಬಂದ ನಂತರ 6 ಜನ ಸಿಬ್ಬಂದಿಗಳು ಅದು ರೆಡಿ ಇದ್ದಾರೆ. ಈಗ ಏನೊಂದು ವಾರದಲ್ಲಿ ಅದು ಲ್ಯಾಬು ಉಪಯೋಗ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆಗ್ಬೋದು, ಪ್ರಯತ್ನ ಮಾಡಿ ಅಂತ ಹೇಳಿದ್ದೀನಿ ನಾನು. ಸರ್ಕಾರದಿಂದ ಸಾಕಷ್ಟು 30 ಲಕ್ಷನೂ ಬಂದಿದೆ ಈಗ. ಅದು ತೊಂದರೆ ಆಗಲ್ಲ, ಇನ್ನೊಂದು ವಾರದಲ್ಲಿ ಆಗುತ್ತೆ. ಆದರೂ ಡಿಲೇ ಆಯಿತು. ಸರ್ಕಾರದ ಹಣ ಬಂದು ಯಾವ ಉದ್ದೇಶಕ್ಕೆ ಬಂದಿದೆಯೋ ಅದನ್ನು ತಕ್ಷಣ ಅದನ್ನು ಮತ್ತೊಂದು ಒಂದು ಪ್ರೊಸೆಸ್ ಮಾಡಿ ಇಷ್ಟೊತ್ತಿಗೆ ಪ್ರಾರಂಭ ಆಗಬೇಕಾಗಿತ್ತು. ಏನೇ ಇದ್ದರೂ ಇನ್ನೊಂದು ವಾರದಲ್ಲಿ ಪ್ರಾರಂಭ ಆಗ್ಬೋದು.
ಪರಿಹಾರದ ಸರ್.
ಪರಿಹಾರದ್ದು
ಸರ್, ನಾವು ಮೊನ್ನೆ ಇನ್ಚಾರ್ಜ್ ಮಿನಿಸ್ಟ್ರು kfd ಮೀಟಿಂಗಲ್ಲಿ ಹೇಳಿದರು ಸರ್. ಅದು ಆ ಲೆಟ್ರು ಬಂದಿದೆ.
ಅದೇನಾಯಿತು, ಲಾಸ್ಟ್ ಟೈಮ್ ಒಂದ್ಸಲಿ CM ಹತ್ರ ಮಾತಾಡಿದಾಗ ಅದು ಗೌರ್ಮೆಂಟ್ ಕೆಲವೊಂದು ಗೈಡ್ಲೈನ್ಸ್ ಇರುತ್ತೆ. ಆ ಗೈಡ್ಲೈನ್ಸ್ ಪ್ರಕಾರ ಅರಣ್ಯ ಇಲಾಖೆಯಿಂದ ಕೊಡೋದಕ್ಕೆ ನಾವು ಪ್ರಯೋಜನ ಮಾಡ್ತೀವಿ ಅಂತ ಮಾತು ಕೂಡ ಹೇಳಿದರು. ಅದು ಎಷ್ಟು ಮಟ್ಟಿಗೆ ಪ್ರೊಸೆಸ್ ಆಗಿದೆ ಗೊತ್ತಿಲ್ಲ. ನಾನು ಅದನ್ನು ಮಂತ್ರಿ, ಅರಣ್ಯ ಮಂತ್ರಿಗಳು ಅಸೆಂಬ್ಲಿ ಅವರು ಯಾರು ಸಿಗ್ತಾರೆ, ಅವ್ರ ಹತ್ರ ನಾನು ಕೇಳಿ ವಿಚಾರಿಸ್ತೀನಿ. ನಾನು ತಾವು ತಮ್ಮ DFO ಮುಖಾಂತರ CCFಗೆ ಈ ಥರ ಮೀಟಿಂಗಲ್ಲಿ ಪ್ರಸ್ತಾಪ ಆಯಿತು. ಅದು ಯಾಕೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ ಇದು. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ಈ ಥರ ಡೆತ್ ಆದವಾಗ ಪರಿಹಾರವನ್ನು ಕೂಡ ಅದೇ ಹೆಡ್ಡಿಂದ ಬರಬೇಕಾಗತ್ತಲ್ಲ. ತಾವೊಂದು DC ಅವರು ಇವತ್ತಿನ ಮೀಟಿಂಗ್ ಪ್ರೊಸೀಡಿಂಗ್ ಬಂದು ಇವರು ಸೇರಿಸಿ DC ಅವರು ಹೇಳಿ, ಇವತ್ತು ಇದರಲ್ಲಿ ಏನು ಹಿಂದೆ ಡೆತ್ ಆಯಿತು ಮಂಗನ ಕಾಯಿಲೆಯಿಂದ, ಅದು ಇನ್ನೂ ಪರಿಹಾರ ಬಂದಿಲ್ಲ. ಅದು ಯಾವ ಹೆಡ್ಡಿಂದ ಬರುತ್ತೆ ಅದನ್ನು ಆದಷ್ಟು ಬೇಗ ಬರೋಕ್ಕೆ ವ್ಯವಸ್ಥೆ ಮಾಡಿ.
ನೀವು ಬಂದಾರಲ್ಲಿ? ಹಾಂ, ಈಗ ಮಕ್ಕಳು ಈಗ ಎಕ್ಸಾಮ್ ಟೈಮು ಎಲ್ಲ ಸರಿ. ಈಗ ಗ್ರಾಮೀಣ ಭಾಗದಲ್ಲಿ ಏನಾಗುತ್ತೆ, ಮಕ್ಕಳು ವಾಶ್ರೂಮ್ ಹೋಗೋದು, ವಾಶ್ರೂಮ್ ಇದ್ರೆ ಸರಿ, ಇಲ್ಲ ಅಂದ್ರೆ ಫೀಲ್ಡಿಗೆ ಹೋಗ್ತಾರೆ. ಅಲ್ಲಿ ಇನ್ನು ಹೆಣ್ಮಕ್ಳು ಸ್ವಲ್ಪ ದೂರ ಹೋಗ್ತಾರೆ. ಈಗ ಗಂಡು ಮಕ್ಕಳು ಅಲ್ಲಿ ಹೋಗ್ಬೋದು. ಅದು ಆ ಥರ ಹೋಗೋ ರೀತಿಯಲ್ಲಿ ಕಂಟ್ರೋಲ್ ಮಾಡಬೇಕು. ಈಗಂತೂ ಆಟಕ್ಕಂತೂ ಬಿಡಲ್ಲ ಈಗ, ಅಲ್ವಾ? ಈಗ ಆಟಕ್ಕೆ ಬಿಡಲೂಬಾರ್ದು. ಮಕ್ಕಳು ಅಲ್ಲೇ ಸ್ಕೂಲು ವಾಶ್ರೂಮ್ ಇದ್ದರೆ ಸರಿ, ವಾಶ್ರೂಮ್ ಇಲ್ಲ ಅಂದ್ರೆ ಯಾವ ಥರ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ತಾರೆ ನೋಡಿ. ಒಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ನಮ್ಮ ಹೆಣ್ಮಕ್ಳು ಅವರೆಲ್ಲ ಮುಂದೆ ಹೋಗ್ತಾರೆ. ಈಗ ಆ ಥರ ಮುಂದೆ ಹೋಗೋ ರೀತಿಯಲ್ಲಿ.